ಕರುನಾಡಿಗೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ. KSET 2025 ಪತ್ರಿಕೆ 1, ಇದರಲ್ಲಿ 10ನೇ ಚಾಪ್ಟರ್ Higher Education. ನಾನು ಬರೆದಿರುವ ಪೇಪರ್ ಕ್ರಮಾಂಕ 1, ಪತ್ರಿಕೆ 1, ಪ್ರಶ್ನೋತ್ತರ ಸಂಪುಟ 1, ಇದರಿಂದ ಕೆಲವೊಂದು ಪ್ರಶ್ನೆಗಳನ್ನು ನಿಮ್ಮೆದುರಿಗೆ ತೆಗೆದುಕೊಂಡು ಬಂದಿದ್ದೇನೆ. ದಯವಿಟ್ಟು ಈ ಪ್ರಶ್ನೆಗಳನ್ನು ಒಂದು ಬಾರಿ ನೀವು ಓದಿ ಪರೀಕ್ಷೆಗೆ ಹೋಗಬೇಕು. ತುಂಬ ಮಹತ್ವದ್ದಾಗಿರುವ ಈ ಎಲ್ಲ ಪ್ರಶ್ನೆಗಳು. ಇಲ್ಲಿ ತನಕ ಥಿಯರಿ ಯಾರು ಓದಿದ್ದೀರೋ ಅವರು ಪ್ರಾಕ್ಟೀಸ್ ಮಾಡೋ ಸಲುವಾಗಿ ಈ ಪುಸ್ತಕವನ್ನು ರೆಫರ್ ಮಾಡಬೇಕು. ಇದು ಪ್ರಾಕ್ಟೀಸ್ ಸಲುವಾಗಿ ಈ ಬುಕ್ಕು ಉಪಯೋಗವಾಗುತ್ತದೆ. ಪ್ರಾಕ್ಟೀಸ್ ಪರ್ಪಸ್ ಅಂತ ಹೇಳ್ತಾರೆ. ಇದರಲ್ಲಿ ಇರುವಂಥ ಮಹತ್ವದ ಪ್ರಶ್ನೆಗಳನ್ನು ನೀವು ಒಮ್ಮೆ ಓದಿ ಹೋಗಬೇಕು. Unit 10. ಎಲ್ಲ ಪ್ರಶ್ನೆಗಳನ್ನು ಸರಿಯಾಗಿ ವಿಶ್ಲೇಷಣೆ ಮಾಡ್ಲಿಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ, ಕ್ಷಮೆ ಇರಲಿ. ಆದರೆ ಈ ಬುಕ್ಕನ್ನು ತಾವು ತೆಗೆದುಕೊಂಡು ಓದಬೇಕು ಅನ್ನುವ ಒಂದು ಅಭಿಲಾಷೆ ನಂದು. ಉನ್ನತ ಶಿಕ್ಷಣ ವ್ಯವಸ್ಥೆ ಮೊದಲನೇ ಪ್ರಶ್ನೆ. ಭಾರತದಲ್ಲಿ ಬ್ರಿಟಿಷರ ಕಾಲದಲ್ಲಿ ಲಾರ್ಡ್ ಕರ್ಜನ್ ಅವರು ಭಾರತೀಯ ಶಿಕ್ಷಣದ ಅಭಿವೃದ್ಧಿಗಾಗಿ ಏನು ಆಯೋಜಿಸಿದ್ದರು? ಶಿಮ್ಲಾ ಶೈಕ್ಷಣಿಕ ಸಮ್ಮೇಳನ, ಶಿಮ್ಲಾ. ಸ್ಯಾಡ್ಲರ್ ಆಯೋಗವನ್ನು ಯಾವ ವಿಚಾರವನ್ನು ಪರಿಶೀಲಿಸಲು ಸ್ಥಾಪಿಸಲಾಯಿತು? ಸ್ಯಾಡ್ಲರ್ ಆಯೋಗ ಎದ್ರ ಸಲುವಾಗಿ ಇದನ್ನ ನಮ್ಮ ದೇಶದೊಳಗೆ ಸ್ಥಾಪನೆ ಮಾಡಿದ್ರು? ಹಾಗೆ ನೋಡಿದ್ರೆ ಸ್ಟಾರ್ಟಿಂಗ್ ಇದು ಕಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿಯ ಪರಿಸ್ಥಿತಿ ಮತ್ತು ಸಮಸ್ಯೆಗಳನ್ನ ಕಂಡುಹಿಡಿಯುವ ಸಲುವಾಗಿ, ಸಮಸ್ಯೆಗಳನ್ನ ಬಗೆಹರಿಸುವ ಸಲುವಾಗಿ ಇದನ್ನ ಈ ಸ್ಯಾಡ್ಲರ್ ಆಯೋಗನ ಸ್ಥಾಪನೆ ಮಾಡಿದ್ರು. ನಂತರ ಸ್ಯಾಡ್ಲರ್ ಆಯೋಗದ ಶಿಫಾರಸಿನ ಪ್ರಕಾರ ಭಾರತದೊಳಗೆ ಎಲ್ಲಾ ವಿಶ್ವವಿದ್ಯಾಲಯದ ಸಮಸ್ಯೆಗಳನ್ನು ಬಗೆಹರಿಸಿದರು. ಪ್ರಾರಂಭದೊಳಗೆ ಈ ಕಲ್ಕತ್ತಾ ವಿಶ್ವವಿದ್ಯಾಲಯ. ಬೌದ್ಧ ಶೈಕ್ಷಣಿಕ ಪರಂಪರೆಯಲ್ಲಿ ಗುರು ಆಗಲು ವ್ಯಕ್ತಿ ಈ ಕೆಳಗಿನ ಹಂತಗಳನ್ನು ಅನುಸರಿಸಬೇಕಾಗುತ್ತದೆ. ಬೌದ್ಧಿಕ ಶಿಕ್ಷಣದಲ್ಲಿ ಒಬ್ಬ ವ್ಯಕ್ತಿ ಗುರು ಆಗಬೇಕಾದ್ರೆ ಪ್ರಾರಂಭದಲ್ಲಿ ಅವನು ಶ್ರಮಣ ಆಗಬೇಕು, ಭಿಕ್ಷು ಆಗಬೇಕು, ಆಮೇಲೆ ಉಪಾಧ್ಯಾಯ. ಸೊ ಡಿ ಆಪ್ಷನ್ ಸರಿಯಾಗಿದೆ. ವೇದಿಕ ಶೈಕ್ಷಣಿಕ ಪರಂಪರೆಯಲ್ಲಿ ಉಪನಿಷತ್ ಎಂಬ ಪದದ ನಿಖರ ಅರ್ಥ ಏನು? ಉಪನಿಷತ್ ಎಂದರೆ ಏನು?
ಗುರು ಬಳಿಯಲ್ಲಿ ಕುಳಿತು ಕಲಿಯುವುದಕ್ಕೆ ಉಪನಿಷತ್ ಎಂದು ಕರೆಯುತ್ತಾರೆ. ಬಿ ಆಪ್ಷನ್ ಸರಿಯಾಗಿದೆ. ಜೈನ ಶೈಕ್ಷಣಿಕ ಪರಂಪರೆಯ ಪ್ರಕಾರ ಕಲಿಕೆಯ ಮೊದಲ ವಿಧಾನ ಯಾವುದು? ಜೈನ್ ಎಜುಕೇಶನ್ ಸಿಸ್ಟಮ್ದಲ್ಲಿ ನಾನು ವಿಡಿಯೋದೊಳಗೆ ಹೇಳಿದ್ದೇನೆ, ಅದನ್ನು ನೀವು ನೋಡಿರ್ಬೋದು. ಆಮ್ನಾಯ, ಆಮ್ನಾಯ ಇದು ಮೊದಲನೇ ಹಂತ. ಹಾಗಂದ್ರೇನು? ಏಕಾಗ್ರತೆಯಿಂದ ಓದುವುದು. ನೀವು ನನ್ನ ಬುಕ್ ತಗೊಂಡು ಎಷ್ಟು ಏಕಾಗ್ರತೆಯಿಂದ ಓದಿದ್ರಿ ಅದು ನಿಮಗೆ ಬಿಟ್ಟಿತ್ತು. ಅಥವಾ ಬೇರೆ ಯಾವುದೇ ಗುರುಗಳ ಬುಕ್ಕನ್ನು ತೆಗೆದುಕೊಂಡು ನೀವು ಎಷ್ಟು ಓದ್ತೀರಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಓದುವಾಗ ಗಮನ ಇಟ್ಟು ಓದೋದು ಇಂಪಾರ್ಟೆಂಟ್. ತಂತ್ರಜ್ಞಾನದ ಪರಿಸರದ ಮೇಲೆ ಇರುವ ಪರಿಣಾಮವನ್ನು ಕಡಿಮೆ ಮಾಡುವಿಕೆಯನ್ನು ಏನೆಂದು ಕರೆಯುತ್ತಾರೆ? ಹಸಿರು ಕಂಪ್ಯೂಟಿಂಗ್. ಬೌದ್ಧ ಧರ್ಮದಲ್ಲಿ ಶಿಕ್ಷಣ ಪ್ರಾರಂಭದ ವಿಧಿಯನ್ನು ಏನೆಂದು ಕರೆಯುತ್ತಾರೆ? ಬೌದ್ಧ ಧರ್ಮದೊಳಗೆ ಪಬ್ಬಜ, ಪಬ್ಬಜ ಬೌದ್ಧಿಕ ಶಿಕ್ಷಣ ಪದ್ಧತಿಯೊಳಗೆ ಹೇಳಿ ನೋಡ್ರಿ ಪಬ್ಬಜ. ನಮ್ಮ ಪ್ರೌಢ ಶಿಕ್ಷಣವು ನಮ್ಮ ಶೈಕ್ಷಣಿಕ ವ್ಯವಸ್ಥೆಯ ಅತ್ಯಂತ ದುರ್ಬಲ ಕೊಂಡಿಯಾಗಿಯೇ ಉಳಿದಿದೆ. ಹೈಸ್ಕೂಲ್ ಶಿಕ್ಷಣ ಏನಾಯ್ತು ನೋಡ್ರಿ, ಅದು ಬಹಳ ದುರ್ಬಲವಾಗಿ ಉಳಿದ ಅಂತ ಹೇಳ್ಯಾರ. ಯಾರು ಹೇಳಿದ್ರು ನೋಡ್ರಿ, ಯಾರು ಹೇಳ್ಯಾರ ಕನ್ಫರ್ಮ್ ಮಾಡ್ರಿ. ಯಾವುದೇ ನಾಗರಿಕರನ್ನು ಧರ್ಮ, ಜಾತಿ, ಭಾಷೆ ಅಥವಾ ಇತರ ಯಾವುದೇ ಕಾರಣದ ಆಧಾರದ ಮೇಲೆ ರಾಜ್ಯ ನಿರ್ವಹಿತ ಅಥವಾ ರಾಜ್ಯ ನೆರವು ಪಡೆಯುವ ಯಾವುದೇ ಶೈಕ್ಷಣಿಕ ಸಂಸ್ಥೆಗೆ ಪ್ರವೇಶ ನಿರಾಕರಿಸಲಾಗುವುದಿಲ್ಲ ಎಂಬ ಅಂಶ ಭಾರತೀಯ ಸಂವಿಧಾನದ ಯಾವ ವಿಧಿಯಲ್ಲಿ ಇದೆ? ವಿಧಿ 29. ಇತ್ತೀಚೆಗೆ 2024ರಲ್ಲಿ ಭಾರತವು MIRV ತಂತ್ರಜ್ಞಾನ ಹೊಂದಿದ 500 ಕಿಲೋಮೀಟರ್ ವ್ಯಾಪ್ತಿಯ ಅಣ್ವಸ್ತ್ರ ಉಡಾಯಿಸಿತು. ಈ ಉಡಾವಣೆಯಲ್ಲಿ ಹಾರ್ವರ್ಡ್ ಈ ಮಿಷನ್ ಹೆಸರನ್ನು ವರುಣಶಾಸ್ತ್ರ. ಕಡಿಮೆ ವೆಚ್ಚದ ಇನ್ವರ್ಟರ್ ಪೇಟೆಂಟ್ ಪಡೆದಿರುವ IIT ಯಾವುದು? IIT Patna, IIT Patna, IIT Patna, IIT Patna. ಕಡಿಮೆ ವೆಚ್ಚದ ಇನ್ವರ್ಟ್ ಪೇಮೆಂಟ್ ಪಡೆದಿರುವ IIT Patna. ಕೇರಳದ ಯಾವ ಕಲಾ ರೂಪಗಳು ಯುನೆಸ್ಕೋ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಹೆರಿಟೇಜ್ ಪಟ್ಟಿಯಲ್ಲಿ ಸೇರಿವೆ?
2024ರ ಇದು ನೋಡ್ರಿ, NCERTನ ಪ್ರಸ್ತುತ ಅಧ್ಯಕ್ಷರು ಯಾರು? ಪ್ರಸ್ತುತ ದಿನೇಶ್ ಪ್ರಸಾದ್ ಸಕ್ಲಾನಿ. ಸ್ವಾತಂತ್ರ್ಯ ನಂತರದ ಪ್ರಥಮ ಶಿಕ್ಷಣ ಆಯೋಗ ಯಾವುದು? ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ. ರಾಧಾಕೃಷ್ಣನ್ ಮೊದಲಿಯಾರ್ ಆಯೋಗ್ ಹೊಂದಿಸಿ ಬರೆಯಿರಿದ. ಕೋಠಾರಿ ಆಯೋಗ್, ಸ್ಯಾಮ್ ಪಿಟ್ರೋಡ ಆಯೋಗ್. ಆಮೇಲೆ ಹೊಂದಿಸಿ ಬರೆಯಿರದ ನೋಡ್ರಿ. ಪಬ್ಬಜ್ ಮಾಡಿ ಕಲಿಯುವುದು, ಪರಿಸರದಿಂದ ಕಲಿಯುವುದು, ಉಪನಯನ. NUEPA ಎಂದರೆ ಏನು? National University of Educational Planning and Administration. ಈ ರೀತಿಯಾದಂಥ ಕೆಲವೊಂದು ಪ್ರಶ್ನೆಗಳು ಈ ಬುಕ್ಕಲ್ಲಿವೆ. ಅದನ್ನು ರಿವಿಷನ್ ಪರ್ಪಸ್ಗಾಗಿ ತಾವೆಲ್ಲರೂ ಓದಬೇಕು. ಧನ್ಯವಾದ. ಏನೋ ಇನ್ನೂ ಸ್ವಲ್ಪ ಹೇಳ, ಟೈಮ್ ಒಂದು ಐತ್ರಿ, ಸ್ಕೂಲ್ ಟೈಮ್ ಹೋಗ್ಬೇಕು. ಎಷ್ಟದ ಗೊತ್ತೇನು? 830 ಕ್ವಶನ್ಸ್ ಅದಾವ್ರಿ ಇದರಲ್ಲಿ, ಈ ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ, Higher Education. ಯಾವ್ಯಾವ ನೋಡ್ರಿ. ಭಾರತದಲ್ಲಿ ಪ್ರಥಮ ವಿಶ್ವವಿದ್ಯಾಲಯ ಸ್ಥಾಪನೆಯಾದ ವರ್ಷ ಯಾವುದು? ಫಸ್ಟ್ ಯೂನಿವರ್ಸಿಟಿ ಸ್ಥಾಪನೆ ಆಗಿದ್ದು 1857ರಲ್ಲಿ. ಉನ್ನತ ಶಿಕ್ಷಣದ ಉದ್ದೇಶ ಏನು? ಉದ್ಯೋಗಕ್ಕೆ ಅರ್ಹತೆ ಕಲ್ಪಿಸುವುದು ಮತ್ತು ಜ್ಞಾನ ವಿಸ್ತರಣೆ. B.Ed ಪದವಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಶಿಕ್ಷಣ. ಉನ್ನತ ಶಿಕ್ಷಣಕ್ಕೆ ಲಭ್ಯವಿರುವ ಸರ್ಕಾರಿ ಸಹಾಯಧನದ ಒಂದು ಉದಾಹರಣೆ ಏನು? ಸ್ಕಾಲರ್ಶಿಪ್. ಇಂಜಿನಿಯರಿಂಗ್ ಪದವಿ ಒಂದು ಉದಾಹರಣೆಯಾಗಿದೆ ಉನ್ನತ ಶಿಕ್ಷಣ. ಭಾರತದಲ್ಲಿ ಇಂಜಿನಿಯರಿಂಗ್ ಶಿಕ್ಷಣ ನಿಯಂತ್ರಿಸುವ ಸಂಸ್ಥೆ ಯಾವುದು? All India Council of Technical Education. ಕೆಳಗಿನವುಗಳಲ್ಲಿ ಯಾವುದು ಉನ್ನತ ಶಿಕ್ಷಣ ಸಂಸ್ಥೆಯಾಗಿದೆ? ಅಂಗನವಾಡಿ, ಆಸ್ಪತ್ರೆ, ವಿಶ್ವವಿದ್ಯಾಲಯ. ನ್ಯಾಷನಲ್ ಎಜುಕೇಷನ್ ಪಾಲಿಸಿ 2020ಯನ್ನು ಯಾವ ವರ್ಷದಲ್ಲಿ ಜಾರಿಗೆ ತರಲಾಯಿತು? 2020ಯಲ್ಲಿ. ನ್ಯಾಷನಲ್ ಎಜುಕೇಷನ್ ಪಾಲಿಸಿ 20ನ್ನು ಪ್ರಕಟಿಸಿದ ಸಂಸ್ಥೆ ಯಾವುದು? ಶಿಕ್ಷಣ ಸಚಿವಾಲಯ. NEP 2020ರ ಹೊಸ ಶಿಕ್ಷಣ ಮಾದರಿ ಯಾವುದು? 5+3 3 + 5+3+3+4.
NEP 20ರ ಅಡಿಯಲ್ಲಿ ಶಾಲೆ ಆರಂಭವಾಗುವ ಕನಿಷ್ಠ ವಯಸ್ಸು ಎಷ್ಟು? 3 ವರ್ಷ. NEP 20 ಪ್ರಕಾರ ಪದವಿಯಲ್ಲಿ ಬಹು ಪ್ರವೇಶ ನಿರ್ಗಮನ ಮತ್ತು ವ್ಯವಸ್ಥೆ, multiple entry and exit system ಹೊಂದಿರುವ ಅವಧಿ ಎಷ್ಟು? 4 ವರ್ಷ. NEP 2020 ಅಡಿಯಲ್ಲಿ ಪ್ರಮುಖ ಹೊತ್ತುಗೊತ್ತು ಯಾವದಾಗಿರುತ್ತದೆ? ತಂತ್ರಜ್ಞಾನ ಬಳಕೆ. NEP 2020 ಪ್ರಕಾರ ವಿದ್ಯಾರ್ಥಿಗಳು ಕಲಿಯಲು ಯಾರು ಉತ್ತಮವಾಗಿದ್ದಾರೆ ಎಂದು ನಂಬಲಾಗಿದೆ? ತಾವು ಕಲಿಯುವವರಾಗಿರುವ ವಿದ್ಯಾರ್ಥಿಗಳು. NEP 20 ಅಡಿಯಲ್ಲಿ ಯಾವ ಭಾಷೆಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಲಾಗಿದೆ? ಸ್ಥಳೀಯ ಭಾಷೆ, ಭಾಷೆ. ಅಡಿಯಲ್ಲಿ ರಾಷ್ಟ್ರೀಯ ಮಟ್ಟದ ಪರೀಕ್ಷೆ ಸಂಸ್ಥೆ ಯಾವುದು? National Testing Agency. 2020ಯ 20ರಂತೆ ಶಿಕ್ಷಣದ ಗುರಿ ಯಾವುದು? ಸಮಗ್ರ ವ್ಯಕ್ತಿತ್ವ ವಿಕಾಸ. ಪ್ರಾಚೀನ ಭಾರತದಲ್ಲಿ ಶಿಕ್ಷಣವನ್ನು ನೀಡುತ್ತಿದ್ದ ಸ್ಥಳ ಯಾವುದು? ಗುರುವಿನ ಆಶ್ರಮ. ಹಿಂಗೆಲ್ಲ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಅದಾವ್ರಿ. ಇದನ್ನೆಲ್ಲ ನೀವು ಓದಬೇಕು. ಚೆನ್ನಾಗಿ ರಿವಿಷನ್ ಮಾಡಿ ರಿಸಲ್ಟನ್ನು ಪಡೆದುಕೊಳ್ರಿ. Thank you, ನಮಸ್ತೆ.